ಫೋಟೋ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಧನ್ಯವಾದಗಳು. ಈಗ ಸ್ಟೇಜ್ ಉದ್ಘಾಟನೆ ಮಲ್ಲಪ್ಪ ರಾ ನೇಮಗೌಡ್ ಪೆಟ್ರೋಲ್ ಪಂಪ್ ಮಾಲೀಕರು ಮತ್ತು ರವಿ ಮಧುಬಾವಿ ಆಟೋಮೊಬೈಲ್ಸ್ ಐಗಿಳಿ ಕ್ರಾಸ್ ಅವರು ಸ್ಟೇಜ್ ಉದ್ಘಾಟನೆಯನ್ನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಧನ್ಯವಾದಗಳು. ಸ್ಟೇಜ್ ಉದ್ಘಾಟನೆ ಮಾಡಿರ್ತಕ್ಕಂಥ ಹಿರಿಯರಿಗೆ ಧನ್ಯವಾದಗಳು. ಈಗ ಸಸಿಗೆ ನೀರು ಹಾಕುವಂತಹ ಕಾರ್ಯಕ್ರಮ ಅಪ್ಪು ಪಾಟೀಲ್ ಧನಲಕ್ಷ್ಮಿ ಎಲೆಕ್ಟ್ರಿಕಲ್ ಬಿಜಾಪುರ್ ಮತ್ತು ಕಲ್ಲಪ್ಪ ಕುಂಬಾರ್ PDO ಅವರು ಸಸಿಗೆ ನೀರು ಉಣಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಚಾಲನೆ ನೀಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಪುಷ್ಪಾರ್ಚನೆ ಕಾರ್ಯಕ್ರಮ. ಸದಾಶಿವ ಶ್ರೀ ಬಿಜ್ಜರಿಗೆ ಪೊಲೀಸ್ ಇಲಾಖೆ ಮತ್ತು ಸದಾಶಿವ ಹುನ್ನೂರ್ ನ್ಯಾಯ ಇಲಾಖೆ KGF ಅವರು ಪುಷ್ಪಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ವಿನಂತಿಸಿಕೊಳ್ತೇನೆ.
ಎಲ್ಲರೂ ಹೂವ ತನ್ನಿರಿ, ಪಾದ ಪೂಜೆ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ, ಪಾದ ಪೂಜೆ ಮಾಡೋಣ, ಗುರುಪಾದ ಪೂಜೆಯ ಮಾಡೋಣ, ಹೂವ ತನ್ನಿರಿ ಎಲ್ಲರೂ.
ಧನ್ಯವಾದಗಳು. ಈಗ ರಂಗಭೂಮಿ ಪೂಜೆ ಚಿಕ್ಕಯ್ಯ ಪಡಸಲಗಿ PKPS ನಿರ್ದೇಶಕರು ಬಾಡಿಗೆ ಮತ್ತು ಬಸು ರಾಮಪ್ಪ ತೇಲಿ ಪ್ರಗತಿಪರ ರೈತರು ರಂಗಭೂಮಿ ಪೂಜೆಯನ್ನ ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ.
ಓಂ ಭೂರ್ಭುವಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಮಿಂಚಿನ ಸಂಚಲನ ಕಾರ್ಯಕ್ರಮ. ಸಣ್ಣ ತಳವಾರ್ PKPS ನಿರ್ದೇಶಕರು ಮತ್ತು ಈರಪ್ಪ ಕುಂಬಾರ್ ಪ್ರಗತಿಪರ ರೈತರು ಈ ಒಂದು ಮಿಂಚಿನ ಸಂಚಲನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ಸಣ್ಣ ಬರಿ ಕಡಿಮೆ. ಧ್ವಜಾರೋಹಣ ಕಾರ್ಯಕ್ರಮ ರಘು ಜಂಬಿಗೆ ಸೈನಿಕರು ಮತ್ತು ಸಿದ್ದರಾಯ್ ಅಥಣಿ ಸೈನಿಕರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ, ಕರ್ನಾಟಕ ಹೃದಯ ಶಿವ, ಕರ್ನಾಟಕ ಹೃದಯ ಶಿವ.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ, ಕರ್ನಾಟಕ ಹೃದಯ ಶಿವ.
ಕರ್ನಾಟಕ ಹೃದಯ ಶಿವ.
ಧನ್ಯವಾದಗಳು. ಈಗ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ರಾಜು ಶ್ರೀಮಂತ್ ಬಿರಾದಾರ್ ಉಪಾಧ್ಯಕ್ಷರು PKPS Badagi ಮತ್ತು ಆನಂದ್ ಚಮಕೇರಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕರು ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು.
ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ. ಆ ಮರಗಳ ಆಡಿದ ಕೋಗಿಲೆಗಳ ನೀಡಿದ ಜನಸ್ವರ ಕೇಳುತ್ತ ದೇವರು ತಲೆದೂಗಿದ.
ಧನ್ಯವಾದಗಳು. ಈಗ ಪಾರಿವಾಳ ಹಾರಿಸುವ ಕಾರ್ಯಕ್ರಮ ಕಲ್ಲಪ್ಪ ಈ ಬಿರಾದಾರ್ ಪ್ರಗತಿಪರ ರೈತರು ಮತ್ತು ಆನಂದರಾಜ್ ಜಂಬಿಗಿ ಪಾರಿವಾಳ ಹಾರಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಧನ್ಯವಾದಗಳು. ಈಗ ಸ್ಕ್ರೀನ್ ಉದ್ಘಾಟನೆ, ಸ್ಕ್ರೀನ್ ಉದ್ಘಾಟನೆ ನಿಂಗಪ್ಪ ಬ ಪಾಟೀಲ್ ಮತ್ತು ಮುತ್ತು ಮಾಳ್ಕೋಟಿಯವರು ಸ್ಕ್ರೀನ್ ಉದ್ಘಾಟನೆಯನ್ನು ಮಾಡಬೇಕು.
ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದ ಆಸೆಯಲ್ಲಿ. ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದ ಆಸೆಯಲ್ಲಿ.
ಧನ್ಯವಾದಗಳು. ಇನ್ನು ಮುಂದೆ ಬಲೂನ್ ಉದ್ಘಾಟನೆ ಸುನೀಲ್ ತೇಲಿ ಪ್ರಗತಿಪರ ರೈತರು ಮತ್ತು ಕೆಂಚಪ್ಪ ಸತಿಗಾರ್ ಆಟೋಬೋರ್ಡ್ ಮಾಲೀಕರು ಬಲೂನ್ ಉದ್ಘಾಟನೆಯನ್ನು ಮಾಡಬೇಕು.
ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ವೆಂಕಣ್ಣ ಅಸ್ಕಿ ಮಾಜಿ ಅಧ್ಯಕ್ಷರು ಎಪಿಎಂಸಿ ಅಥಣಿ ಅವರು, ಅದೇ ರೀತಿಯಾಗಿ ಸಂಗಪ್ಪ ಮುಧೋಳ್ ಪ್ರಗತಿಪರ ರೈತರು, ಅದೇ ರೀತಿಯಾಗಿ ಮಲ್ಲಪ್ಪ ಗುರುದೇವಪ್ಪ ಡಂಗಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಸತ್ಯಪ್ಪ ಬಿರಾದರ್ ಅವರು PLD bank ನಿರ್ದೇಶಕರು ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ಓಂ ಹೇರಾನಂದ ಶಂಕರ ಆತ್ಮಾದಿ
ಧನ್ಯವಾದಗಳು. ಇನ್ನ ಈ ಕಾರ್ಯಕ್ರಮದ ಕೊನೆಯ ಘಟ್ಟ ಉದ್ಘಾಟನಾ ಕಾರ್ಯಕ್ರಮ. ಈ ಒಂದು ರಿಬನ್ ಕಟ್ ಮಾಡುವುದರ ಮೂಲಕ ಈ ನಾಟಕಕ್ಕೆ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಹನುಮಂತ ತೇಲಿ ಇಂಜಿನಿಯರ್ ಬೆಂಗಳೂರು ಅವರಲ್ಲಿ ಮತ್ತು ಡಾಕ್ಟರ್ ಶಿವಾನಂದ ರೇವಶೆಟ್ಟಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ
ಇದೇ ನಾಡು ಇದೇ ಭಾಷೆ ಎಂದೆಂದೂ ನಿರ್ಮಾಣವಾಗಿರಲಿ, ಇರಲಿ ಹೇಗೆ ಇರಲಿ ಕನ್ನಡವೇ ನನ್ನ ಉಸಿರು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಇದೇ ಇರಲಿ.
ನಾಟಕವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಹನುಮಂತ ತೇಲಿ ಮತ್ತು ಡಾಕ್ಟರ್ ಶಿವಾನಂದ ರೇವಶೆಟ್ಟಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಒಂದ್ ಎರಡು ಮಾತು ಹೇಳಿ.
ಈ ಒಂದು ನಮ್ಮ ಸುಸಜ್ಜಿತವಾಗಿರ್ತಕ್ಕಂಥ ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ರಂಗ ಸಜ್ಜಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟು ಉತ್ತಮ ಸಂಗೀತ ಸೇವೆಯನ್ನು ಒದಗಿಸ್ತಕ್ಕಂಥ ನಮ್ಮ ಮಾಲೀಕರಿಗೆ ಈಗ ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇವೆ.
ಇದೇ ನಾಡು ಇದೇ ಭಾಷೆ ಎಂದೆಂದಿಗೂ ನನ್ನದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ ಎಂದೆಂದಿಗೂ ನನ್ನದಾಗಿರಲಿ.
ಧನ್ಯವಾದಗಳು. ಇನ್ನು ಕೊನೆಯದಾಗಿ ಒಂದೆರಡು ಮಾತುಗಳನ್ನ ನಮ್ಮ ವೇದಮೂರ್ತಿ ಸಂಗಯ್ಯ ಮಹಾಸ್ವಾಮಿಗಳು ಹಿರೇಮಠ ಬಾಡಿಗೆ ಪೂಜ್ಯರು ಎರಡು ಮಾತುಗಳನ್ನ ಹೇಳಬೇಕು ಅಂತ ಹೇಳಿ
ಸಮಸ್ತ ಬಾಡಗಿಯ ಭಕ್ತರಲ್ಲಿ ಬಹಳ ಹಲವು ಮಾತೇನು, ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಗ್ರಾಮದೇವನಾದ ಹನುಮಾನ ದೇವರ ದಿವ್ಯ ಚರಣ ಕಮಲಕ್ಕೂ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಬಹಳ ವಿಜೃಂಭಣೆಯಿಂದ, ಬಹಳ ವಿಜೃಂಭಣೆ ಅಂತಂದ್ರೆ ಏನಪ್ಪಾ ಅಂತಂದ್ರ ಈ ಜಾತ್ರೆ ಹೆಂಗಾಗೈತಿ ಇವತ್ತಂದ್ರ ಆ ಪರಮಾತ್ಮನ ಪ್ರೀತಿಗೆ ಸಮಸ್ತ, ಆ ಹನುಮಂತನ ಪ್ರೀತಿಗೆ ಸಮಸ್ತ ಬಾಡಿಗೆ ಭಕ್ತ ಮಹಾಶಯರು ಪಾತ್ರರಾಗ್ಯಾರ. ಎಷ್ಟು ಚಂದ ಮುಂಜಾನೆ ಎದ್ರುಪ್ಲೇನ ದಿವ್ಯ ನಮಸ್ಕಾರ, ದಂಡವತ್ ಪ್ರಣಾಮ ಎಲ್ಲವೂ ಸಹಿತ ಬಹಳ ಮಾರ್ಮಿಕತೆಯಿಂದ ನಡೆದದ. ಪಾರಿಜಾತ ಇನ್ನಿತರ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳು. ಈ ಭಕ್ತರೆಲ್ಲರೂ ಹೆಂಗ್ ಮಾಡ್ಯಾರಪ್ಪ ಅಂತಂದ್ರ ತನು ಮನ ಧನದಿಂದ, ಮನಸ್ಸಿನಿಂದ ಮತ್ತು ಹಣದಿಂದ ಮತ್ತು ಧನದಿಂದ ಎಲ್ಲ ರೀತಿಯಿಂದಲೂ ಸಹಿತ ಸಹಾಯ ಸಹಕಾರವನ್ನ ಈ ಬಾಡಿಗೆ ಸಮಸ್ತ ಭಕ್ತ ಮಹಾಶಯರು ಮಾಡಿದಾರ. ಆ ಹನುಮಂತ ಎಲ್ಲರಿಗೂ ಸಹಿತ ಸುಖ ಸಂತೋಷ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ವಿರಾಮವನ್ನು ಕೊಡ್ತೇನೆ. ಎಲ್ಲರಿಗೂ ಸಹಿತ ಶುಭವಾಗಲಿ. ಎಲ್ಲರೂ ಸಹಿತ ನಾಟಕವನ್ನು ನೋಡಿ, ನಾಟಕದಾಗ ಬಂದಿದ್ದ ಏನ್ ಮಾಡಿಪ್ಪ ಅಂದ್ರ ಚಲೋ ಅಷ್ಟ ಉಪಯೋಗಿಸ್ಕೊಳ್ರಿ, ಸುಮಾರನ್ನ ಬಿಟ್ಟು ಹೋಗ್ರಿ ಎನ್ನುವ ಮಾತನ್ನ ಮತ್ತೆ ಮತ್ತು ಮುಗದೊಮ್ಮೆ ಹೇಳಿ ಈ ನಾಟಕದ ಮಾಡಿದವರು ಎಲ್ಲರಿಗೂ ಸಹಿತ ಆ ಹನುಮಂತನ ಕೃಪೆ ಆಗಲಿ ಎನ್ನುವ ಮಾತನ್ನ ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಹನುಮಂತನ ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ.
ಯಾಕೆ ಬರ್ದಾಡ್ತಿ ತಮ್ಮ, ಯಾಕೆ ಬರ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ?
ಕೇವಲ ಎರಡೆರಡು ಮಾತುಗಳಲ್ಲಿ ಆಶೀರ್ವಚನವನ್ನು ನೀಡಿರ್ತಕ್ಕಂಥ ಪೂಜ್ಯರಿಗೆ ಧನ್ಯವಾದಗಳು. ಈಗ ವಂದನಾರ್ಪಣೆ ಮಾಡಬೇಕು ಅಂತ ಹೇಳಿ ಅರ್ಜುನ್ ಬಿರಾದರ್ ಗುರುಗಳಲ್ಲಿ ವಿನಂತಿಸ್ಕೊಳ್ತೇನೆ.
ಈ ಒಂದು ಸಂಗಮೇಶ್ವರ ನಾಟ್ಯ ಸಂಘ ಬಾಡಿಗೆ ಇವರು ಅರ್ಪಿಸುವ ಎರಡನೇ ಕಲಾಕುಸುಮ.